ನಮಸ್ಕಾರ. ಇವತ್ತು color cinema ಯಾವಾಗ ಪ್ರಾರಂಭವಾಯಿತು, ಹಾಗೆ ಅದರ ಹಿಂದೆ ಎಷ್ಟು ತಂತ್ರಜ್ಞರಿದ್ದರು, ಹಾಗೆ ಯಾವ ಯಾವ ಸಿನಿಮಾ ಮೊದಲ ಬಾರಿಗೆ ತೆರೆ ಮೇಲೆ ಬಂತು ಅದರ ಬಗ್ಗೆ, ಹಾಗೆ ಕಲರ್ ಸಿನಿಮಾದಿಂದ ಜನಗಳು ಯಾವ ರೀತಿ ಅವರ ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಇದಕ್ಕೂ ಹಿಂದೆ ಇದ್ದಿದ್ದು black and white cinema, ಅಂದರೆ ಕಪ್ಪು ಬಿಳುಪು ಚಿತ್ರಗಳು. ಇದಾದ ನಂತರ ಕಲರ್ ಸಿನಿಮಾಗಳು ಬರೋದಕ್ಕೆ ಶುರುವಾಯಿತು. ಅದರ ಬಗ್ಗೆ, ಹಾಗೆ ಯಾವಾಗ ಪ್ರಾರಂಭ ಆಯಿತು, ಆ ವರ್ಷ, ಮತ್ತು ಇದರ ಹಿನ್ನೆಲೆ ಏನು, ಯಾವ ರೀತಿ ತಯಾರಿಸ್ತಾ ಇದ್ರು ಕಲರ್ ಸಿನಿಮಾಗಳು ತೆರೆ ಮೇಲೆ ಬರಬೇಕು ಅಂದರೆ, ಮತ್ತು ಯಾವ ಯಾವ ತಂತ್ರಜ್ಞಾನವನ್ನು ಉಪಯೋಗಿಸ್ತಾ ಇದ್ರು, ಒಂದಷ್ಟು ವಿಷಯಗಳನ್ನ, ಈ color cinema ಯಾವ ರೀತಿ ಶುರುವಾಯಿತು, ಇದರ ಪ್ರೋಸೆಸ್ ಯಾವ ರೀತಿ ಆಯಿತು, ಅದ್ರ ಬಗ್ಗೆ ಇನ್ನು ಹಲವಾರು ಮಾಹಿತಿನ ಕೊಡ್ತಾ ಹೋಗ್ತೀನಿ. ವಿಡಿಯೋ ಸ್ವಲ್ಪ ದೊಡ್ಡದಾಗುತ್ತೆ, ಆದರೂ ಪರವಾಗಿಲ್ಲ, ಮಾಹಿತಿ ತಿಳ್ಕೊಬೇಕಂದ್ರೆ ದಯವಿಟ್ಟು ಕೊನೆ ತನಕ ನೋಡಿ. ಈಗ ನಮಗೆಲ್ಲರಿಗೂ ಕೂಡ ಈಗಿನ ಟೆಕ್ನಾಲಜಿಗೆ ಎಲ್ಲವೂ ಕೂಡ ಸುಲಭವಾಗಿ ಸಿಗ್ತಾ ಇದೆ. ಆದರೆ ತುಂಬ ಹಿಂದೆ ಸಾವಿರದ ಎಂಟುನೂರು ಸಾವಿರದ ಎಂಟುನೂರ ತೊಂಬತ್ತು ಆ ಒಂದು ಸಂದರ್ಭಗಳಲ್ಲಿ ಯಾವುದೂ ಕೂಡ ಸುಲಭವಾಗಿ ಸಿಗ್ತಾ ಇರಲಿಲ್ಲ. ಅಂದರೆ ಸಾಕಷ್ಟು ಪ್ರಯತ್ನ ಪಡಬೇಕಾಗಿತ್ತು ಮತ್ತು ಯಾರು ಶ್ರೀಮಂತರಾಗಿದ್ದರು ಅವ್ರಿಗೆ ಮಾತ್ರ ಒಂದಷ್ಟು ಅವಕಾಶಗಳು, ಅದನ್ನು ಬಿಟ್ಟರೆ ಈ ನಾರ್ಮಲ್ ಕ್ಲಾಸ್ ಜನಗಳಿಗೆ ಅಷ್ಟು ಅವಕಾಶಗಳಿರಲ್ಲ. ಈ ರೀತಿಯ ಒಂದು ಕಾಲಘಟ್ಟ. ಇಂಥ ಕಾಲಘಟ್ಟದಲ್ಲಿ ಹೊಸ ಹೊಸ ಆವಿಷ್ಕಾರಗಳಾಗುತ್ತೆ. ಆಗಿ ಸಿನಿಮಾ ಸಿನಿಮಾ ಅನ್ನೋದು ಪರಿಚಯ ಆಗುತ್ತೆ. ಇಲ್ಲಿ ಸಿನಿಮಾ ಪ್ರಾರಂಭ ಆಗುತ್ತೆ. ಪ್ರಾರಂಭದ ದಿನಗಳು ಅಷ್ಟು ಸುಲಭ ಆಗಿರಲಿಲ್ಲ, ಸಾಕಷ್ಟು ಪ್ರಯತ್ನಗಳು ಪಡಬೇಕಾಗಿತ್ತು, ಮತ್ತು ಅದರಲ್ಲಿ ಫೇಲ್ಯೂರ್, ಮತ್ತು ಅದರಲ್ಲಿ ಪಾಲಿಷ್ ಮಾಡೋದು, ಈ ರೀತಿ ಹಂತ ಹಂತವಾಗಿ ಸಿನಿಮಾ ರಂಗ ಬೆಳೆಯೋಕ್ಕೆ ಶುರುವಾಗುತ್ತೆ. ಸಾವಿರದ ಎಂಟುನೂರ ಎಂಡಿಂಗಲ್ಲಿ, ಅಂದರೆ ಸಾವಿರದ ಒಂಬೈನೂರಕ್ಕೆ ಬರಬೇಕು, ಸಾವಿರದ ಎಂಟುನೂರು ಆ ಒಂದು ಸಂದರ್ಭದಲ್ಲಿ ಇಲ್ಲಿ black and white cinema ಮೊದಲ ಬಾರಿಗೆ ಚಿತ್ರಮಂದಿರಗಳಲ್ಲಿ ಬರುತ್ತೆ. ಇದಕ್ಕೂ ಹಿಂದೆ ಸೈಲೆಂಟ್ ಸಿನಿಮಾಗಳು ಬರ್ತಾ ಇತ್ತು, ಅಂದರೆ ಮೂಕಿ ಚಿತ್ರಗಳು ಬರ್ತಾ ಇತ್ತು, ಒಂದು ನಿಮಿಷ ಎರಡು ನಿಮಿಷ ಈ ರೀತಿ. ಯಾಕಂದರೆ ಅದು ಪ್ರಾರಂಭದ ದಿನಗಳು. ಈ ರೀತಿ ಇರಬೇಕಾದ್ರೆ ಮೊದಲ ಬಾರಿಗೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಫ್ರಾನ್ಸ್ನ ಲೂಮಿಯರ್ ಬ್ರದರ್ಸ್, ಅಂದರೆ ಲೂಮಿಯರ್ ಬ್ರದರ್ಸ್ ಅಂದರೆ ಇಬ್ಬರು ಅಣ್ಣ ತಮ್ಮಂದರು ಒಂದು ಚಿಕ್ಕ ಸಿನಿಮಾನ ತಯಾರಿಸ್ತಾರೆ. ಅದರ ಹೆಸರು ಅರೈವಲ್ ಆಫ್ ಅ ಟ್ರೈನ್ ಅಂತ. ಇದನ್ನು ಮೊದಲ ಬಾರಿಗೆ ಅವರು ಪರದೆ ಮೇಲೆ ತರ್ತಾರೆ, ಜನಗಳಿಗೆ ತೋರಿಸ್ತಾರೆ. ಅದನ್ನು ನೋಡಿದಂಥ ಆಗಿನ ಜನ ಒಂದು ದೃಶ್ಯ ಆ ಚಿತ್ರದಲ್ಲಿ, ಅಂದರೆ ಆ ಚಿತ್ರವೇ ಬರೀ ಟ್ರೈನ್ ಒಂದು ಬರೋದಷ್ಟೆ. ಒಂದು ಟ್ರೈನ್ ಬರುತ್ತೆ, ಆ ಟ್ರೈನ್ ಬರೋದನ್ನ ನೋಡೋದಷ್ಟೆ, ಅದೇ ಸಿನಿಮಾ. ಆ ಟ್ರೈನ್ ಬರೋದನ್ನ ಶೂಟ್ ಮಾಡ್ಕೊಂಡು ಬಂದು ಥಿಯೇಟ್ರಿಗೆ ಹಾಕಿ ತೋರಿಸ್ತಾರೆ. ಅದನ್ನು ನೋಡಿದಂಥ ಜನಗಳು ಲಿಟ್ರಲಿ ಆಶ್ಚರ್ಯ ಪಡ್ತಾರೆ, ತುಂಬ ಸಂತೋಷ ಆಗುತ್ತೆ. ಅಷ್ಟೇ ರೀತಿಯಲ್ಲಿ ಭಯಪಟ್ಟು ಓಡೋಗ್ತಾರೆ. ಯಾಕಂದರೆ ಆ ಟ್ರೈನ್ ಬರೋ ದೃಶ್ಯ ಏನಿದೆ ಅದನ್ನು ನೋಡಿದಂಥ ಪ್ರೇಕ್ಷಕರು ನಮ್ಮ ಮೇಲೆ ಟ್ರೈನ್ ಬಂದುಬಿಡುತ್ತೇನೋ ಅನ್ನೋ ಭಯದಲ್ಲಿ ಸಾಕಷ್ಟು ಜನ ಓಡೋಟೋಗ್ತಾರೆ ಚಿತ್ರಮಂದಿರದಿಂದ. ಆದರೆ ಆ ರೀತಿ ಏನೂ ಆಗಲ್ಲ. ಅಂದರೆ ಅವ್ರಿಗೆ ಫಸ್ಟ್ ಟೈಮ್ ಅದನ್ನು ನೋಡ್ತಾ ಇರೋದು, ಆ ರೀತಿ ಒಂದು ಅನುಭವ ಅವ್ರಿಗೆ ಇದಕ್ಕೂ ಮೊದಲು ಆಗಿರೋಕ್ಕೆ ಸಾಧ್ಯವೇ ಇಲ್ಲ. ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದಾರೆ. ಹಾಗೆ ಒಂದು ಹೊಸ ವಿಷಯ, ಒಂದು ಹೊಸ ಆವಿಷ್ಕಾರ ಅದು. ಅದನ್ನು ನೋಡಿ ತುಂಬ ಆನಂದ ಪಡ್ತಾ ಇದ್ದಾರೆ. ಹಾಗೆ ಅವ್ರಿಗೆ ಭಯ ಆಗುತ್ತೆ, ನಮ್ಮ ಮೇಲೆ ಏನಾದರೂ ಟ್ರೈನ್ ಬಂದುಬಿಡುತ್ತೇನೋ ಅಂತ ಆ ಭಯದಲ್ಲಿ ಓಡೋಟೋಗ್ತಾರೆ. ಅದಾದ ನಂತರ ತುಂಬ ಇಷ್ಟಪಡ್ತಾರೆ ಜನಗಳು ಅದನ್ನು, ಹಾಗೆ ಅದನ್ನು ಒಪ್ಕೊತಾರೆ. ಹಾಗೂ ಆ ಒಂದು ಸಕ್ಸಸ್ನ ಅವರು ಲೂಮಿನರ್ ಬ್ರದರ್ಸ್ ಇರ್ತಾರಲ್ಲ, ಅವರು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಇಲ್ಲಿಂದ ಹೊಸದಾಗೇನೋ ಮಾಡಬೇಕು ಅಂತ ಶುರು ಮಾಡ್ತಾರೆ. ಹೀಗೆ ಅವರು ಕ್ಯಾಮ್ರಾಗಳನ್ನು ಮತ್ತು ಬೇರೆ ಬೇರೆ ಎಕ್ವಿಪ್ಮೆಂಟ್ಗಳನ್ನು ತಯಾರು ಮಾಡ್ತಾಯಿದ್ರೆ, ಕ್ಯಾಮ್ರಾದ ಬಿಡಿ ಭಾಗಗಳನ್ನು ತಯಾರು ಮಾಡ್ತಾಯಿದ್ರು. ಇದರಿಂದ ಅವರು ಆ ಒಂದು ಚಿತ್ರವನ್ನು ಸೆರೆ ಹಿಡ್ದಿರ್ತಾರೆ. ಇದಾದ ನಂತರ ಸಾವಿರದ ಒಂಬೈನೂರ ಎರಡರಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಒಬ್ಬ ಫ್ರೆಂಚ್ ಸಂಶೋಧಕರು ಜಾರ್ಜ್ ಮೇಲಿಸ್ ಅಂತ ಅವರು ಒಂದು ದಿನ ಹೀಗೆ ಕೂತ್ಕೊಂಡು ಒಂದು ಊಹೆ ಮಾಡ್ಕೊತಾರೆ, ಒಂದು ಇಮ್ಯಾಜಿನ್ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಇದಕ್ಕೂ ಹಿಂದೆ ಬರ್ತಾ ಇದ್ದಿದ್ದು ಕಪ್ಪು ಬಿಳುಪು ಸಿನಿಮಾಗಳು, ಯಾ ಯಾವುದಾದ್ರೂ ರೀತಿಯಲ್ಲಿ color cinema ಮಾಡಬೇಕು ಅಂತ ಒಂದು ಪರಿಕಲ್ಪನೆ ಬರುತ್ತೆ ಅವ್ರಿಗೆ. ಇಲ್ಲಿ ತನಕ ಕಪ್ಪು ಬಿಳುಪು ಸಿನಿಮಾಗಳು ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಬರ್ತಾ ಇರುತ್ತೆ. ಆದರೆ ಅವ್ರಿಗನ್ಸುತ್ತೆ, ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ಕಲರ್ ಸಿನಿಮಾಗಳನ್ನ ಮಾಡಿದ್ರೆ ಯಾವ ರೀತಿ ಜನಗಳಿಗೆ ಇನ್ನೂ ನಾವು ಹೆಚ್ಚು ತಲುಪಬಹುದು ಮತ್ತು ಆ ಪ್ರೇಕ್ಷಕರನ್ನ ಸಂತೋಷ ಪಡಿಸ್ಬಹುದು, ಈ ರೀತಿ ಅಂದ್ಕೊಂಡು ಏನು ಮಾಡ್ತಾರೆ, ಇದ್ರಲ್ಲಿ ಏನಾದರೂ ಒಂದು ಹೊಸದನ್ನು ತರಬೇಕು, ಸಿನಿಮಾ ರಂಗದಲ್ಲಿ ಇನ್ನೂ ಏನಾದರೂ ಹೊಸದನ್ನು ತರಬೇಕು, ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಿಂತ color cinema ಇನ್ನೂ ಅದ್ಭುತವಾಗಿ ತೆರೆ ಮೇಲೆ ಬರುತ್ತೆ, ಅದನ್ನು ನೋಡಿದಂಥ ಜನಗಳು ತುಂಬ ಇಷ್ಟಪಡ್ತಾರೆ, ಪ್ರೇಕ್ಷಕರಿಗಂತೂ ಒಂದು ರಸದೌತಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡ್ತಾರೆ ಅವರು, ತಾವೇ ಸ್ವಂತ ಪ್ರತಿ ಒಂದು ಫ್ರೇಮ್ಗೂ ಕೂಡ, ಅಂದರೆ ಪ್ರತಿ ಒಂದು ಆ ಕಪ್ಪು ಬಿಳುಪು ಏನು ಫ್ರೇಮ್ ಇರುತ್ತಲ್ಲ, ಅದಕ್ಕೆ ತಾವೇ ತಮ್ಮ ಸ್ವಂತ ಕೈಯಿಂದ ಬಣ್ಣನ ಹಚ್ತಾರೆ.
ಇದೊಂದು ತುಂಬ ಕಷ್ಟವಾದ ಕೆಲಸ, ಯಾಕಂದರೆ ಇದಕ್ಕೆ ಸಾಕಷ್ಟು ಸಮಯ ಬೇಕು. ಯಾಕಂದರೆ ಅಷ್ಟು ಸುಲಭದಲ್ಲಿ ಆಗುವಂಥ ಕೆಲಸ ಅಲ್ಲ. ಅಂದ್ಕೊಳ್ಳೋದು ಸುಲಭ, ಆದರೆ ಮಾಡೋದಿದೆಯಲ್ಲ ಅದು ತುಂಬ ಅಂದರೆ ತುಂಬ ಕಷ್ಟ. ಈ ರೀತಿ ಇರಬೇಕಾದ್ರೆ ಈ ಜಾರ್ಜ್ ಮೇಲಿಸ್ ಅವರು ಆ ಒಂದು ಕಪ್ಪು ಬಿಳುಪು ಚಿತ್ರಕ್ಕೆ ಪ್ರತಿ ಒಂದು ಫ್ರೇಮ್ಗೂ ಕೂಡ ಬಣ್ಣಗಳನ್ನು ಹಚ್ತಾರೆ. ಬಣ್ಣಗಳು ಅಂದರೆ ಟೆಕ್ನಿಕಲಿ ಒಂದಷ್ಟು ಕೆಲಸಗಳನ್ನ ಮಾಡ್ತಾರೆ, ಅದರಲ್ಲಿ ಬಣ್ಣಗಳನ್ನು ತರ್ತಾರೆ. ಅಂದರೆ ಹಚ್ಚೋದಂದರೆ ಪೇಂಟ್ ಮಾಡೋದಲ್ಲ, ಅದು ಟೆಕ್ನಿಕಲ್ ಆಗಿ ವರ್ಕ್ ಮಾಡಿ ಅದಕ್ಕೆ ಒಂದಷ್ಟು ಕಲರ್ ಕೋಟ್ ಎಲ್ಲ ಮಾಡಿ ಈ ರೀತಿ ಫ್ರೇಮ್ ಟು ಫ್ರೇಮ್ ವರ್ಕ್ ಮಾಡ್ತಾರೆ. ಆದರೆ ಇದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ, ಸಾಕಷ್ಟು ಸಮಯ ಹಿಡಿಯುತ್ತೆ. ಆದರೂ ಕೂಡ ತುಂಬ ತಾಳ್ಮೆಯಿಂದ ಅದನ್ನು ಕೈಯಿಂದ ಎಲ್ಲವನ್ನು ಮಾಡಿ ಫೈನಲ್ ಆಗಿ ಏನು ಮಾಡ್ತಾರೆ, ಆ ಟ್ರಿಪ್ ಟು the Moon ಅನ್ನೋ ಒಂದು ಸಿನಿಮಾನ ಸಾವಿರದ ಒಂಬೈನೂರ ಎರಡರಲ್ಲಿ ತೊಗೊಂಬರ್ತಾರೆ. ಇದರಲ್ಲಿ ವಿಶೇಷ ಏನಂದರೆ ಅದರೊಳಗೆ ಚಂದ್ರ, ತಾರೆ, ಬಾಹ್ಯಾಕಾಶ ಇಮ್ಯಾಜಿನ್ ಮಾಡಿ ಒಂದು ಅದ್ಭುತವಾದ ಫ್ರೇಮ್ನ ಕಲ್ಪನೆ ಮಾಡಿರ್ತಾರೆ. ಅದಕ್ಕೆಲ್ಲ ಬಣ್ಣ ಹಚ್ತಾರೆ. ಹಾಗೆ ಈ ವ್ಯಕ್ತಿ ವಿಷನ್ ಏನಿದೆ ಇದೊಂದು ಅದ್ಭುತ ಅನಿಸುತ್ತೆ ಆಗಿನ ಕಾಲಕ್ಕೆ. ಪ್ರತಿ ಫ್ರೇಮ್ಗೂ ಕೂಡ ಬಣ್ಣಗಳನ್ನು ಹಚ್ಚಿ ಅದನ್ನು ಏನು ಮಾಡ್ತಾರೆ, ಫಸ್ಟ್ ಟೈಮ್ ಆಡಿಯನ್ಸ್ಗೆ ತೊಗೊಂಬಂದು ತೋರಿಸ್ತಾರೆ. ಆವಾಗ ಏನಾಗುತ್ತೆ, ತೋರಿಸ್ತಾರೆ, ಆದರೆ ಅಷ್ಟು ಅವ್ರು ಎಕ್ಸ್ಪೆಕ್ಟ್ ಮಾಡಿದಂಥ ಸಂಪೂರ್ಣವಾದದ್ದು ಬರಲ್ಲ. ಅಲ್ಲಿ ಸ್ವಲ್ಪ ಒಂದಷ್ಟು ಸಮಸ್ಯೆಗಳಾಗಿರುತ್ತೆ. ಅದನ್ನು ತೋರಿಸಿ ಒಂದು ರೀತಿ ಜನಗಳಿಗೆ ಹತ್ರ ಆಗೋ ರೀತಿ ಮತ್ತು ಜನಗಳಿಗೆ ಆಶ್ಚರ್ಯ ಪಡಿಸೋದನ್ನು ತೋರಿಸ್ತಾರೆ. ಅಂದರೆ ಆ ಚಿತ್ರವನ್ನು ತೋರಿಸಿ ಜನಗಳಿಗೆ ತುಂಬ ಖುಷಿಯಾಗುತ್ತೆ, ಕಲರ್ ಸಿನಿಮಾನ ನೋಡ್ತಾರೆ ಜನಗಳು. ಇದಾದ ನಂತರ ಕಿನಿಮೋ ಕಲರ್ ಅಂತ ಬರುತ್ತೆ. ಇದು ಸಾವಿರದ ಒಂಬೈನೂರ ಎಂಟು ಸಾವಿರದ ಒಂಬೈನೂರ ಹದಿನಾಲ್ಕು. ಈಗ ಬ್ರಿಟನ್ನಲ್ಲಿ ಒಂದು ಹೊಸ ತಂತ್ರಜ್ಞಾನ ಉಟ್ಕೊಳ್ಳುತ್ತೆ, ಅದೇ ಕಿನಿಮೋ ಕಲರ್. ಇದು ಏನು ಅಂದರೆ ಎರಡು ಬಣ್ಣಗಳ ಫಿಲ್ಟರ್, ಒಂದು ಕಡೆ ಗ್ರೀನ್, ಒಂದು ಕಡೆ ರೆಡ್. ಈ ರೀತಿಯ ಪರದೆ ಮೇಲೆ ಇವ್ರೇನು ಮಾಡ್ತಾರೆ, ಈ ಸಿನಿಮಾನ ಪ್ರದರ್ಶನ ಮಾಡ್ತಾರೆ. ಇದರಲ್ಲಿ ಸ್ವಲ್ಪ ಕಲರ್ ಬರುತ್ತೆ. ಇದಾದ ನಂತರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಒಂದು ಸಿನಿಮಾ ಬರುತ್ತೆ, The World the Flesh and the Devil ಅಂತ. ಈ cinema The World the Flesh and Devil ಇದು ಅಫಿಷಿಯಲ್ ಆಗಿ ಅಂದರೆ ಅಧಿಕೃತವಾಗಿ ಪ್ರಪಂಚದ ಮೊದಲ ಬಣ್ಣದ ಸಿನಿಮಾ ಅಂತ ಹೇಳಲಾಗುತ್ತೆ. ಇದಕ್ಕೂ ಹಿಂದೆ ಮಾಡಿರ್ತಾರೆ, ಆದರೆ ಸಾಕಷ್ಟು ತಾಂತ್ರಿಕ ದೋಷಗಳು, ಸಮಸ್ಯೆಗಳಿಂದಾಗಿ ಇವರು ಏನು ಅಂದ್ಕೊಂಡಿರ್ತಾರೆ ಆ ಮಟ್ಟದಲ್ಲಿ ಆ ಸಿನಿಮಾಗಳು ಬರೋದಿಲ್ಲ. ಕೊನೆಗೂ ಅದರಲ್ಲಿ ಒಂದಷ್ಟು ಕರೆಕ್ಷನ್ ಮಾಡಿ ಮತ್ತೆ ಅದನ್ನು ವರ್ಕ್ ಮಾಡಿ ಆಗ ಅಧಿಕೃತವಾಗಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಪಂಚದ ಮೊದಲ ಕಲರ್ ಸಿನಿಮಾನ ತೆಗೆದುಕೊಂಡು ಬರ್ತಾರೆ.
ಇದನ್ನು ನೋಡಿದಂಥ ಜನಗಳಿಗೆ ತುಂಬ ಆಶ್ಚರ್ಯ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಕೊನೆಗೂ ಒಂದು ಅದ್ಭುತವಾದ ಸಿನಿಮಾ ನೋಡಿದ್ವಿ ಅಂತ. ಅಂದರೆ ಜನಗಳಿಗೆ ಅಲ್ಲಿ ಅಲ್ಲಿ ತನಕ ಕಪ್ಪು ಬಿಳುಪು ಚಿತ್ರಗಳನ್ನು ನೋಡ್ತಾ ಇದ್ರು, ಆದರೆ ಅವ್ರಿಗೆ ಸಂಪೂರ್ಣವಾದ ಒಂದು color cinema ಸಿಗ್ತಾ ಇರಲಿಲ್ಲ. ಅಂದರೆ ನೋಡೋಕ್ಕಾಗ್ತಿರ್ಲಿಲ್ಲ, ಯಾರು ಕೂಡ ಮಾಡಿರಲಿಲ್ಲ ಈ ರೀತಿ ಪ್ರಯೋಗನ. ಅಂದರೆ ಪ್ರಯೋಗಗಳಾಗ್ತಾ ಇತ್ತು, ಆದರೆ ಕಲರ್ ಬಗ್ಗೆ ಎಲ್ಲ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ರು. ಇವ್ರೇನು ಮಾಡ್ತಾರೆ, ಸಂಪೂರ್ಣವಾಗಿ ಇಡೀ ಸಿನಿಮಾನೇ ಕರೆಕ್ಷನ್ ಮಾಡಿ ಮೊದಲಾದಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿ ಕೊನೆಗೂ ಅವರು ಈ ಸಿನಿಮಾನ ತಗೊಂಡ್ಬರ್ತಾರೆ. The World, the Flesh and Devil. ಇದು ಅಧಿಕೃತವಾಗಿ color cinema ಅಂತ ಹೇಳಲಾಗುತ್ತೆ. ಇದು ನೋಡಿ ತುಂಬ ಖುಷಿ ಪಡ್ತಾರೆ ಜನ. ಇಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂದರೆ, color cinema ಆದರೂ ಕೂಡ ಆದರೆ ಅದು ನ್ಯಾಚುರಲ್ ಆಗಿರಲಿಲ್ಲ. ನೋಡೋರ್ಗೆ ಅದು ನ್ಯಾಚುರಲ್ ಅಂತ ಅನಿಸ್ತಾ ಇರಲಿಲ್ಲ. ತುಂಬ ಬಣ್ಣಗಳಾಗಿತ್ತು ಮತ್ತು ಟೆಕ್ನಿಕಲ್ ಆಗಿ ಸ್ವಲ್ಪ ದುಬಾರಿನೂ ಕೂಡ ಆಗಿತ್ತು ಈ ಕೆಲಸ. ಅದನ್ನು ಕೂಡ ತೊಗೊಂಬರ್ತಾರೆ. ಅಂದರೆ ಆ ಕೆಲಸವನ್ನು ಕಲರ್ ಸಿನಿಮಾನ ತೊಗೊಂಬರ್ತಾರೆ, ಆದರೆ ಅದು ನ್ಯಾಚುರಲ್ ಆಗಿರಲಿಲ್ಲ. ಆ color cinema ಏನಿತ್ತು ಅದು ನ್ಯಾಚುರಲ್ ಆಗಿ ಜನಗಳಿಗೆ ಕಾಣಿಸ್ತಾ ಇರಲಿಲ್ಲ ಅಂತ ಹೇಳಲಾಗುತ್ತೆ. ಇದು ಸಾಕಷ್ಟು ವರ್ಷಗಳು ಉಳಿಲಿಲ್ಲ ಈ ಸಿನಿಮಾ. ಸಮಸ್ಯೆಗಳಾಯಿತು, ಮತ್ತೆ ಸಾಕಷ್ಟು ಸಮಸ್ಯೆಗಳಾಗಿತ್ತು, ಮತ್ತೆ ತೊಗೊಂಬಂದರು ಸಿನಿಮಾನ. ಬಟ್ ಈ ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡ್ರು, ಅದೇ ರೀತಿ ಪ್ರದರ್ಶನ ಮಾಡಿದ್ರು. ಆದರೆ ಜನಗಳು ನೋಡಿದ್ರು, ಆದರೆ ಯಾವುದೂ ಕೂಡ ಕಲರ್ ನ್ಯಾಚುರಲ್ ಅಂತ ಅನಿಸ್ಲಿಲ್ಲ. ಹಾಗಾಗಿ ಟೆಕ್ನಿಕಲ್ ಸಮಸ್ಯೆಯಾಗಿ ಇದು ಕೂಡ ಹೆಚ್ಚು ಕಾಲ ಉಳಿಲಿಲ್ಲ. ಇದಾದ ನಂತರ ಈ ಒಂದು ರಿಸರ್ಚ್ನ ಬಿಡಲ್ಲ ಇವರು, ನೆಕ್ಸ್ಟ್ ಪ್ರಯತ್ನ ಮಾಡ್ತಾ ಇರ್ತಾರೆ, ಏನಾದರೂ ಮಾಡಬೇಕು ಇದರಲ್ಲಿ ಅಂತ. ಈ ಥರ ಪ್ರಯತ್ನ ಮಾಡಬೇಕಾದ್ರೆ ಇದರಲ್ಲೊಂದು ಕ್ರಾಂತಿನೇ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತು ಸಾವಿರದ ಒಂಬೈನೂರ ಐವತ್ತರ ನಡುವೆ ಏನು ಮಾಡ್ತಾರೆ, ಮೈನ್ ಟೆಕ್ನಿಕಲ್ ಕಲರ್ ಏನು ಸಮಸ್ಯೆ ಆಗ್ತಾ ಇತ್ತು ಅದನ್ನು ಟ್ರಾನ್ಸ್ಫಾರ್ಮ್ ಮಾಡ್ತಾರೆ. ಅಂದರೆ ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಆ ಸಂಪೂರ್ಣವಾಗಿ ಅದನ್ನು ಚೇಂಜ್ ಮಾಡಿ ಮತ್ತೆ ಹೊಸ ತಂತ್ರ ಉಪಯೋಗಿಸಿ ಕರೆಕ್ಷನ್ ಮಾಡಿ ಮತ್ತೇನು ಮಾಡ್ತಾರೆ ಇವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ, ಅಂದರೆ ಜಾರ್ಜ್ ಮೇಲಿಸ್ ಅವರ ತಂಡ, ಅವರೊಬ್ಬರೇ ಕೆಲಸ ಮಾಡಲ್ಲ, ಅವ್ರದ್ದೊಂದು ಟೆಕ್ನಿಕಲ್ ಟೀಮ್ ಎಲ್ಲರೂ ಕೂಡ ಸೇರಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬೆಕ್ಕಿ ಶಾರ್ಪ್ ಅನ್ನೋ ಸಿನಿಮಾನ ತೊಗೊಂಬರ್ತಾರೆ. ಇಲ್ಲಿ ಮೊದಲಾದಂಥ ಸಮಸ್ಯೆಗಳು ಯಾವುದೂ ಕೂಡ ಇರಲ್ಲ, ಎಲ್ಲವನ್ನು ಸರಿಪಡಿಸಿ ಈ ಸಿನಿಮಾನ ಮೊದಲ color cinema ಸಂಪೂರ್ಣವಾಗಿ ತೊಗೊಂಬರ್ತಾರೆ. ಇದನ್ನು ನೋಡಿದಂಥ ಜನಗಳು ತುಂಬ ಇಷ್ಟಪಡ್ತಾರೆ. ಪ್ರತಿ ಒಂದು ಫ್ರೇಮ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಸೀನಿಗೆ ತಕ್ಕಂತೆ ಬಣ್ಣಗಳು ಮತ್ತು ಅದ್ಭುತವಾಗಿ ಮೂಡಿಬಂದಿರುತ್ತೆ. ಇದು ಜನರಿಗೆ ತುಂಬ ಇಷ್ಟ ಆಗುತ್ತೆ. ಜನರು ಏನು ಮಾಡ್ತಾರೆ, ಒಬ್ಬರಿಂದ ಒಬ್ರಿಗೆ ಹೇಳೋದು ವಿಷಯನ ಒಬ್ಬರಿಂದ ಒಬ್ರಿಗೆ ತಲುಪುತ್ತೆ, ಪ್ರಚಾರನೂ ಸಿಗುತ್ತೆ, ಹಾಗೆ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಮುಂದುವರಿಯುತ್ತೆ. ಇದಾದ ನಂತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನ್ನು ಒಂದು ಅದ್ಭುತವಾದ ವರ್ಷ ಅಂತ ಕರೀತಾರೆ ಇತಿಹಾಸದಲ್ಲಿ. ಯಾಕಂತ ಹೇಳಿದ್ರೆ, ಇನ್ನು ಸಿನಿಮಾದಲ್ಲಿ ಸಿನಿಮಾ ಸಂಬಂಧಪಟ್ಟ ಹಾಗೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಒಂದು ಅದ್ಭುತವಾದ ವರ್ಷ ಅಂತ ಹೇಳ್ತಾರೆ. ಯಾಕೆ ಅಂದರೆ The wizard of Oz ಮತ್ತು ಗಾನ್ ವಿತ್ the wind ಎರಡು ಸಿನಿಮಾನ ಅದ್ಭುತವಾಗಿ ತೆರೆ ಮೇಲೆ ತಗೊಂಡ್ಬರ್ತಾರೆ ಕಲರ್ ಸಿನಿಮಾಗಳಾಗಿ. ಇಮ್ಯಾಜಿನ್ ಮಾಡಿ, ಒಂದು ಇಮ್ಯಾಜಿನೇಷನಲ್ಲಿ ಅವರು ವಿಸರ್ಡ್ ಆಫ್ ಓಸ್ನಲ್ಲಿ ಹೀರೋಯಿನ್ ಪಾತ್ರದಲ್ಲಿರುವಂಥ ಡೋರ್ತಿ ಅನ್ನೋ ಹುಡುಗಿ ಕಪ್ಪು ಬಿಳುಪು ಸಿನಿಮಾದಿಂದ ಒಂದು ಕನಸನ್ನು ಕಾಣ್ತಾಳೆ. ಆ ಕನಸನ್ನು ಕಂಡವಳು ಒಂದು ಲ್ಯಾಂಡ್ಗೆ ಹೋಗ್ತಾಳೆ. ಆ ಕಥೆಯಲ್ಲಿ ಆ ಲ್ಯಾಂಡ್ಗೆ ಹೋಗ್ಬೇಕಾದ್ರೆ ಆ ಲ್ಯಾಂಡು ಸಂಪೂರ್ಣವಾಗಿ ಬಣ್ಣಗಳಿಂದ ತುಂಬಿರುತ್ತೆ, ಅಂದರೆ ಕಲರ್ ಸಂಪೂರ್ಣವಾಗಿ ಕಲರಿಂದ ಇರುತ್ತೆ. ಈ ಸಿನಿಮಾ ಬಂದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸಿದ್ದಾರೆ. ಆದರೆ ಆಕೆ ನಿಜ ಸಿನಿಮಾದಿಂದ ಆ ಸಿನಿಮಾದಲ್ಲಿ ಅವಳು ಕನಸನ್ನ ಕಾಣ್ತಾ ಒಂದು ಲ್ಯಾಂಡ್ಗೆ ಹೋಗ್ತಾಳೆ. ಆ ಲ್ಯಾಂಡನ್ನು ಕಲರಲ್ಲಿ ತೋರಿಸಿದ್ದಾರೆ. ಇದು ಯಾಕೆ ಈ ಥರ ಮಾಡಿದ್ರು ಅಂದರೆ, ಡೈರೆಕ್ಟರ್ ಯಾರಿದ್ರು ಅವರು ಜನಗಳಿಗೆ ಸುಲಭವಾಗಿ ಅರ್ಥ ಆಗಬೇಕು. ಹಾಗೆ ಕಪ್ಪು ಬಿಳುಪು ಯುಗದಿಂದ ಬಣ್ಣಗಳ ಕಡೆಗೆ ಹೋಗ್ತಾ ಇದ್ದೀವಿ, ಅಂದರೆ ಕಪ್ಪು ಬಿಳುಪು ಸಿನಿಮಾದಿಂದ ಬಣ್ಣಗಳ ಸಿನಿಮಾ ಕಡೆ ಹೋಗ್ತಾ ಇದ್ದೀವಿ, ಚೇಂಜಸ್ ಆಗ್ತಾ ಇದೆ ಅನ್ನೋದನ್ನ ಕನ್ವೆ ಮಾಡಬೇಕಾಗಿತ್ತು. ಮತ್ತು ದೃಶ್ಯವನ್ನು ಕೂಡ ಸಂಪೂರ್ಣವಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳೋ ರೀತಿ ಮಾಡಬೇಕಾಗಿತ್ತು. ಕನಸಲ್ಲಿ ಕಾಣೋದು ಕೂಡ ಏನು ಬೇಕಾದರೂ ಕಾಣಬಹುದು ಬಣ್ಣಗಳಿಂದ, ಮತ್ತು ಏನಾದರೂ ಒಂದು ಅದ್ಭುತವನ್ನು ಕಾಣೋದು. ಈ ಈ ರೀತಿ ಮೆಸೇಜ್ನ ಇಟ್ಕೊಂಡು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಅವ್ರು ಏನು ಮಾಡ್ತಾರೆ, ಈ ಡೋರ್ತಿ ಅನ್ನೋ ಹುಡುಗಿ ಹೀರೋಯಿನ್ ಏನಿರ್ತಾಳೆ, ಇವಳು ನಾರ್ಮಲ್ ಲ್ಯಾಂಡಿಂದ ಒಂದು ಕನಸಿನ ಲ್ಯಾಂಡ್ಗೆ ಹೋಗೋ ಸೀನನ್ನು ಕ್ರಿಯೇಟ್ ಮಾಡ್ತಾರೆ. ಇದನ್ನು ನೋಡಿದಂಥ ಆಡಿಯನ್ಸ್ ತುಂಬ ಖುಷಿ ಪಡ್ತಾರೆ, ಕಣ್ ಕಣ್ಬಿಟ್ಟು ನೋಡಿದ್ರಂತೆ. ಹಾಗೆ ಇದನ್ನು ಇಮ್ಯಾಜಿನ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ರು ಮತ್ತು ಹಬ್ಬದ ರೀತಿ ಸಂಭ್ರಮಾಚರಣೆ ಮಾಡಿದ್ರು ಅಂತ ಹೇಳ್ತಾರೆ. ಇದಾದ ನಂತರ ಗಾನ್ ವಿತ್ the wind ಇದೊಂದು ಅದ್ಭುತವಾದ ಎಪಿಕ್ ಸಿನಿಮಾ ಆಗುತ್ತೆ. ಯಾಕಂದರೆ ಇದು ಮೊದಲ color cinema ಅಂತ ಕರೀತಾರೆ. ಅದಾದ ನಂತರ ಅವತ್ತು ಜನ ಥಿಯೇಟ್ರಿಂದ ಹೊರಗಡೆ ಬಂದು ತುಂಬ ಖುಷಿಪಟ್ಟು ಮತ್ತು ಸಂಭ್ರಮಾಚರಣೆ ಮಾಡಿ ಅವರೆಲ್ಲರೂ ಹೇಳಿದ್ದು ಒಂದೇ ಮಾತು, ಇನ್ಮೇಲೆ ಕಲರ್ ಸಿನಿಮಾಗಳು ಹೆಚ್ಚಾಗಿ ಬರಬೇಕು, ಮಾಡಿದರೆ ಎಲ್ಲವೂ ಕೂಡ ಕಲರ್ ಸಿನಿಮಾಗಳು ಮಾಡಬೇಕು, ಕಲರ್ ಸಿನಿಮಾಗಳು ಬೇಕು ಅಂತ ಪ್ರೇಕ್ಷಕರು ಹೇಳ್ತಾರೆ. ಇದಾದ ನಂತರ ಹೀಗೆ ಒಂದಷ್ಟು ಸಿನಿಮಾಗಳು ಬರುತ್ತೆ. ಮತ್ತು ಇದರ ಮಧ್ಯೆ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು ನಿಂತಿರಲ್ಲ, ಬರ್ತಾ ಇರುತ್ತೆ. ಎಲ್ಲರೂ ಕೂಡ ಕಲರ್ ಸಿನಿಮಾ ಮಾಡ್ತಾ ಇರಲ್ಲ. ಯಾರ್ಯಾರು ಟೆಕ್ನಿಕಲ್ ಆಗಿ ತುಂಬ ಮುಂದುವರೆದಿದ್ರು ಮತ್ತು ವಿಷಯಗಳನ್ನು ಹೆಚ್ಚು ತಿಳ್ಕೊಂಡಿದ್ರು, ಅವ್ರಿಗೆ ಸುಲಭವಾಗಿ ಅರ್ಥ ಆಗ್ತಾ ಇತ್ತು. ಅವರು ಕಲರ್ ಸಿನಿಮಾಗಳನ್ನ ಮಾಡ್ತಾಯಿದ್ರು. ಅಂದರೆ ತುಂಬ ಅನುಭವ ಇರೋರು, ಈ ಸಿನಿಮಾ ಫೀಲ್ಡಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅನುಭವ ಇರೋರು ಮತ್ತು ಹೆಚ್ಚು ಸಂಪರ್ಕ ಇರೋರು ಕಲರ್ ಸಿನಿಮಾಗಳನ್ನು ಮಾಡ್ತಾಯಿದ್ರು. ಇನ್ನು ಹೊಸಬ್ರು, ಹೊಸ ನಿರ್ದೇಶಕರು, ಹೊಸ ತಂತ್ರಜ್ಞಾನ ಹೊಂದಿರುವಂಥ ಕ್ಯಾಮ್ರಾಮ್ಯಾನ್ಗಳಾಗಿರ್ಬೋದು, ಬೇರೆ ಬೇರೆಯವರು black and white cinema ಮಾಡ್ತಾಯಿದ್ರು. ಯಾಕಂದರೆ ಎಲ್ಲರಿಗೂ ಕೂಡ ಅಷ್ಟು ಸುಲಭದಲ್ಲಿ ಅವೈಲೇಬಲ್ ಇರಲಿಲ್ಲ. ಹಾಗಾಗಿ ಹೊಸ ಸಿನಿಮಾಗಳು ಕೂಡ ಬರ್ತಾಯಿತ್ತು. ಅದ್ರ ನಡುವೆ ಕೂಡ black and white ಸಿನಿಮಾಗಳು ಕೂಡ ಬರ್ತಾಯಿತ್ತು. ಎಲ್ಲವೂ ಕೂಡ ಕಲರ್ ಆಗಿರಲಿಲ್ಲ. ಹೀಗೆ ಬರ್ತಾ ಬರ್ತಾ ಬದಲಾಗ್ತಾ ಹೋಯಿತು. ನಂತರ ಸಾವಿರದ ಒಂಬೈನೂರ ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತರ ಹೊತ್ತಿಗೆ ಆಲ್ಮೋಸ್ಟ್ black and white ಸಿನಿಮಾಗಳು ಸಾಕಷ್ಟು ಕಡಿಮೆ ಆಯ್ತಾ ಬಂತು, ಕಲರ್ ಸಿನಿಮಾಗಳು ಹೆಚ್ಚಾಯಿತು. ಇದರಲ್ಲಿ ಇನ್ನೂ ಒಂದು ಹೊಸ ಆವಿಷ್ಕಾರ ಮಾಡ್ತಾರೆ ಈ ಕಲರ್ ಸಿನಿಮಾದಲ್ಲಿ. ಏನು ಮಾಡ್ತಾರೆ ಅಂದರೆ ಈಸ್ಟ್ಮನ್ ಕಲರ್ ಅಂತ ತೊಗೊಂಬರ್ತಾರೆ. ಅಂದರೆ ಇಲ್ಲಿ ತನಕ ಕಲರ್ ಸಿನಿಮಾಗಳು ಬರ್ತಾ ಇತ್ತು, ಈಸ್ಟ್ಮನ್ ಕಲರ್ ಇನ್ನು ಸ್ವಲ್ಪ ಹೆಚ್ಚು ಕ್ವಾಲಿಟಿ, ಹೆಚ್ಚು ಬಣ್ಣಗಳಿಂದ ಕೂಡಿರುವಂಥದ್ದು, ನ್ಯಾಚುರಲ್ ಆಗಿ ಮತ್ತು ಯಾವ ಟೋನಿಗೆ ಬೇಕು ಆ ಟೋನಿಗೆ ಸೆಟ್ ಆಗುವಂಥ ಕಲರ್ನ ತೊಗೊಂಬಂದು ಈಸ್ಟ್ಮನ್ ಕಲರ್ ಅಂತ ಮೊದಲ ಬಾರಿಗೆ ಪರಿಚಯ ಮಾಡಿಸ್ತಾರೆ. ಇದು ಟೆಕ್ನಿಕಲ್ ಕಲರಲ್ಲಿ ತುಂಬ ಸಕ್ಸಸ್ ಆಗುತ್ತೆ, ಅಂದರೆ ತುಂಬ ಅದ್ಭುತವಾಗಿ ಮೂಡಿ ಬರುತ್ತೆ. ಏನು ಅಂದ್ಕೊಂಡಿರ್ತಾರೆ ಅದು ಬಹಳ ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ, ಅಂದರೆ ತುಂಬ ದುಬಾರಿ ಆಗಿರುತ್ತೆ. ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನು ಖರೀದಿ ಮಾಡಬೇಕಾಗಿರುತ್ತೆ. ಹಾಗೂ ಇದೊಂದು ಹೆವಿ ಪ್ರೋಸೆಸ್ ಆಗಿರುತ್ತೆ, ಸುಲಭದ ಪ್ರೋಸೆಸ್ ಆಗಿರಲ್ಲ. ಆದರೂ ಕೂಡ ಚಾಲೆಂಜಾಗಿ ತೆಗೆದುಕೊಂಡು ಆಗಿನ ತಂತ್ರಜ್ಞರು, ನಿರ್ದೇಶಕರು ಇದನ್ನು ಮಾಡ್ತಾಯಿದ್ರು. ಆದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕೊಡ್ಯಾಕ್ ಕಂಪನಿಯವರು ಈಸ್ಟ್ಮನ್ ಕಲರನ್ನು ಇನ್ನೂ ಸುಲಭವಾಗಿ ಸಿಗಬೇಕು ಜನಗಳಿಗೆ, ಸ್ವಲ್ಪ ಕಡಿಮೆ ಬಜೆಟಲ್ಲಿ ಸಿಗಬೇಕು ಅಂತ ಮತ್ತೆ ಒಂದಷ್ಟು ಕಮ್ಮಿ ಮಾಡ್ತಾರೆ. ಸುಲಭವಾಗಿ ಸಿಗೋ ರೀತಿ ಕ್ಯಾಮ್ರಾಗಳು ಮತ್ತು ಎಕ್ವಿಪ್ಮೆಂಟ್ಸ್ಗಳು ಅವ್ರಿಗೆ ಏನೇನು ಬೇಕು, ಲೆನ್ಸ್ಗಳಿರುತ್ತೆ, ಇವೆಲ್ಲವೂ ಕೂಡ ಕಡಿಮೆಗೆ ಸಿಗುತ್ತೆ. ಮತ್ತು ಇದನ್ನು ಅಗ್ಗ ಮಾಡ್ತಾರೆ. ಈ ರೀತಿ ಆದ ನಂತರ ಇದರಿಂದ ಸಿನಿಮಾಗಳು ಲಿಟ್ರಲಿ ಚೇಂಜ್ ಆಗ್ತಾ ಹೋಗುತ್ತೆ. ಈ ಸಿನಿಮಾ ಜಗತ್ತಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಹೋಗುತ್ತೆ. ಇದಾದ ನಂತರ ಸಾಕಷ್ಟು ಸಿನಿಮಾಗಳು ಬರುತ್ತೆ, ಎಲ್ಲವೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳಾಗಿರುತ್ತೆ, ಕಲರ್ನಿಂದ ಕೂಡಿರುತ್ತೆ. ಮತ್ತು ಇನ್ನೊಂದು, ಎಲ್ಲವೂ ಕೂಡ ಕಲರ್ ಸಿನಿಮಾ ಆಗಿದ್ರೂ ಕೂಡ ಅಲ್ಲಿ ಕತೆಗೆ ತಕ್ಕಂತೆ ಟೋನ್ನ, ಅಂದರೆ ಕತೆಗೆ ತಕ್ಕಂತೆ ಕಲರ್ನ ಬದಲಾಯಿಸಿ ಕತೆ ಹೇಳುವ ಶೈಲಿ ಒಂದು ಕಡೆ ನಡೀತಾ ಇತ್ತು. ಹಾರರ್ ಕತೆಗಳಾದರೆ ಯಾವ ರೀತಿ ಕಲರ್ ಇದು ಮಾಡಬೇಕು, ಡಾರ್ಕ್ ತೋರಿಸುವಂಥದ್ದು, ಬ್ಲೂ, ಈ ಥರ ಬೇರೆ ಬೇರೆ ಬಣ್ಣಗಳಲ್ಲೂ ಕೂಡ ಆವಿಷ್ಕಾರಗಳಾಗ್ತಾ ಇತ್ತು. ಅದನ್ನು ಕೂಡ ಒಂದು ಕಡೆ ಮಾಡ್ತಾಯಿದ್ರು. ಇನ್ನು ಜಗತ್ತಿನ ಮಟ್ಟಿಗೆ ಈ ರೀತಿ ಆಗ್ತಾ ಇದ್ದಾಗ ಇನ್ನು ನಮ್ಮ ಭಾರತದಲ್ಲಿ ನಮ್ಮ ಭಾರತದಲ್ಲಿ ಯಾವಾಗ ಶುರುವಾಯಿತು ಅಂದರೆ color cinema ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಆನ್ ಅಂತ ಹಿಂದಿ ಸಿನಿಮಾ ಬರುತ್ತೆ. ಇದು ಈಸ್ಟ್ಮನ್ ಕಲರನ್ನು ಬಳಸಿ ಮೊದಲ ಬಾರಿಗೆ ಮಾಡಿದಂಥ ಸಿನಿಮಾ. ಆ ಸಮಯದಲ್ಲಿ ಜನ ಲಿಟ್ರಲಿ ಸೆಲೆಬ್ರೇಷನ್ ಮಾಡ್ತಾರೆ ಈ ಸಿನಿಮಾನ. ಆದರೆ ಅಧಿಕೃತವಾಗಿ ಬಂದಂಥ ಸಿನಿಮಾ ಅಂದರೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಹಿಂದಿಯಲ್ಲಿ ಬಂದ ಸಿನಿಮಾ ಕಿಸಾನ್ ಕನ್ಯಾ, ಇದು ಅಧಿಕೃತವಾಗಿ color cinema ಆಗಿದೆ. ಆದರೂ ಕೂಡ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಿರಲ್ಲ ಕಾರಣಾಂತರಗಳಿಂದ. ಆದರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬಂದ ಸಿನಿಮಾ ಆನ್ ಎಲ್ಲರಿಗೂ ಪ್ರಚಾರ, ಅಂದರೆ ಹೆಚ್ಚು ಪ್ರಚಾರ ಪಡೆಯುತ್ತೆ, ಎಲ್ರಿಗೂ ತಲುಪುತ್ತೆ, ಎಲ್ಲರೂ ಕೂಡ ಬಂದು ನೋಡ್ತಾರೆ. ಆ ಕಾಲದ ಜನಗಳು ತುಂಬ ಸೆಲೆಬ್ರೇಷನ್ ಮಾಡ್ತಾರೆ ಅದನ್ನು, ಮತ್ತು ತುಂಬ ಇಷ್ಟಪಡ್ತಾರೆ. ಸಿನಿಮಾನು ಕೂಡ ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ. ಇದಾದ ನಂತರ black and white ಸಿನಿಮಾಗಳು ಬರುತ್ತೆ. ನಂತರ ಟೆಕ್ನಿಕಲ್ ಚೆನ್ನಾಗಿರೋರು ಮತ್ತು ಕ್ಯಾಮ್ರಾಗಳನ್ನು ಕೊಂಡುಕೊಂಡವರು, ಇವರೆಲ್ಲ ಒಂದು ತಂಡ ಏನಿರುತ್ತೆ, ಇವರೆಲ್ಲ ಕಲರ್ ಸಿನಿಮಾಗಳನ್ನ ಮಾಡ್ತಾರೆ. ಇನ್ನು ಹೊಸಬ್ರು ಯಾರ್ಯಾರು ಬರ್ತಿರ್ತಾರೆ, ಅವ್ರು ಅವಾಗ ತಾನೇ ಅಪ್ಡೇಟ್ ಆಗ್ತಾ ಇರ್ತಾರೆ. ಅವರೆಲ್ಲ ಅವರೆಲ್ಲರೂ ಕೂಡ black and white ಸಿನಿಮಾಗಳನ್ನ ಮಾಡ್ತಾ ಇರ್ತಾರೆ. ಕೆಲವೊಂದು ಅಲ್ಲಲ್ಲೊಂದು ಮಧ್ಯ ಮಧ್ಯ ಕಲರ್ ಸಿನಿಮಾಗಳು ಕೂಡ ಬರ್ತಾ ಇರುತ್ತೆ. ಇನ್ನು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬರೋಕ್ಕೋದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅಮರ ಶಿಲ್ಪಿ ಜಕಣಾಚಾರಿ, ಇದು ಕನ್ನಡದ ಮೊಟ್ಟ ಮೊದಲ color cinema. ಅಂದರೆ ಇಲ್ಲಿ ತನಕ ಜನ black and white cinema ನೋಡ್ತಾ ಇದ್ರು. ಅದರಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಕತೆಗಳು ಎಲ್ಲವೂ ಕೂಡ ಸೇಮ್ ಇತ್ತು. ಜನಗಳು ಇಷ್ಟಪಡ್ತಾ ಇದ್ರು, ಗೆಲ್ಲಿಸ್ತಾ ಇದ್ರು ಸಿನಿಮಾನ, ತುಂಬ ಇಷ್ಟಪಟ್ಟು ನೋಡ್ತಾ ಇದ್ರು. ಹೀಗೆ color cinema ಮೊದಲ ಬಾರಿಗೆ ನೋಡಿದವರು ನಮ್ಮ ಕನ್ನಡಿಗರು ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಇಲ್ಲಿ ತನಕ ಅವ್ರು ನೋಡಿರಲ್ಲ, ಅದನ್ನ ನೋಡಿ ತುಂಬ ಖುಷಿ ಪಡ್ತಾರೆ. ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಮತ್ತು ಇದನ್ನು ನೋಡಿದಂಥವ್ರು ಸಾಕಷ್ಟು ಜನ ಎಮೋಷನ್ ಆಗ್ತಾರೆ. ಅಂದರೆ ಏನೋ ಒಂದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ಒಂದು ಅದ್ಭುತ ಅಂತ, ಇದೊಂದು ಇತಿಹಾಸ ಅಂತ ಹೇಳ್ಬೋದು. ಹೀಗೆ ಸಿನಿಮಾಗಳು ಬರ್ತಾ ಇರುತ್ತೆ. ನಂತರ color cinema ಬರುತ್ತೆ. ಅಲ್ಲಲ್ಲಿ ಆಗ ಆಗಲೂ ಕೂಡ ಸಿನಿಮಾ ರಂಗದಲ್ಲಿ black and white cinema ಹೆಚ್ಚಾಗಿ ಬರ್ತಾ ಇತ್ತು. ಎಪ್ಪತ್ತರ ನಂತರ ಕನ್ನಡ ಸಿನಿಮಾ ರಂಗದಲ್ಲಿ ಹೆಚ್ಚಾಗಿ ಕಲರ್ ಸಿನಿಮಾಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಎಪ್ಪತ್ತರ ಹಿಂದೆ ಅರವತ್ತು ಐವತ್ತು ಹೆಚ್ಚಾಗಿ ಬರ್ತಾ ಇದ್ದಿದ್ದೆ black and white ಸಿನಿಮಾಗಳು. ಎಪ್ಪತ್ತರ ನಂತರ ಒಂದಷ್ಟು ಬದಲಾವಣೆಗಳು, ಹಾಗೆ ಬೇರೆ ಬೇರೆ ತಂತ್ರಜ್ಞರು, ಬೇರೆ ಬೇರೆ ನಿರ್ದೇಶ ನಿರ್ದೇಶಕರು ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಬೇರೆ ಬೇರೆ ಸಿನಿಮಾಗಳು, ಹೊಸ ಕತೆಗಳು, ವಿಭಿನ್ನವಾದ ಕತೆ ಹೇಳುವ ಶೈಲಿ ಎಲ್ಲವೂ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಎಪ್ಪತ್ತರ ನಂತರ ಕನ್ನಡ ಸಿನಿಮಾ ರಂಗದಲ್ಲಿ ಕಲರ್ ಸಿನಿಮಾಗಳು ಕೂಡ ಬರೋದಕ್ಕೆ ಹೆಚ್ಚಾಗುತ್ತೆ. ಅಂದರೆ ಎಪ್ಪತ್ತರ ನಂತರ ಕೂಡ black and white cinema ಬರ್ತಾ ಇತ್ತು, ಬಹಳ ಕಮ್ಮಿ. ಕಾಲಕ್ಕೆ ತಕ್ಕಂತೆ ಎಲ್ಲ ಬದಲಾಗ್ತಾ ಹೋಗ್ತಾ ಇತ್ತು. ಹಾಗೆ ಬರ್ತಾ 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 ಎಂಬತ್ತರ ಹತ್ರ ಏನು ಬರ್ತಾ ಇದ್ರು, ಈ ಒಂದು ಎಂಬತ್ತರ ಸಂದರ್ಭದಲ್ಲಿ black and white cinema ಕ್ರಮೇಣ ಕಮ್ಮಿ ಆಗ್ತಾ ಬಂತು. ಒಂದು ಎರಡು ಈ ರೀತಿ ತುಂಬ ಕಮ್ಮಿ ಆಯಿತು. ಹೆಚ್ಚಾಗಿ ಕಲರ್ ಸಿನಿಮಾಗಳು, ಅದರಲ್ಲೂ ಹೇಳ್ದಾಗೆ ಲವ್ ಸ್ಟೋರಿ ಇರೋ ಸಿನಿಮಾನೇ ಒಂದು ರೀತಿ ವಿಭಿನ್ನವಾಗಿ ಟೋನಲ್ಲಿ ತೋರಿಸೋದು, ಮತ್ತು ಈ ಎಮೋಷನಲ್ ಫ್ಯಾಮಿಲಿ ಡ್ರಾಮಾ ಈ ಥರ ಕತೆಗಳು, ಅದಕ್ಕೆ ತಕ್ಕಂತೆ ಬಣ್ಣಗಳು ಮತ್ತು ದೊಡ್ಡ ದೊಡ್ಡ ಕ್ಯಾಮ್ರಾಗಳು, ಹೆವಿ ಇರುವಂಥ ಕ್ಯಾಮ್ರಾಗಳನ್ನ ಉಪಯೋಗಿಸಿ ಅದ್ಭುತವಾದ ಸಿನಿಮಾನ ಸೆರೆ ಹಿಡಿತಾ ಇದ್ರು. ಈಗಲೂ ಕೂಡ ನೀವು ನೋಡ್ಬೋದು ಹಳೆ ಸಿನಿಮಾಗಳು, ಅದು ಅಷ್ಟು ಬಣ್ಣಗಳಿಂದ ಕೂಡಿರುತ್ತೆ, ತುಂಬ ಸುಂದರವಾಗಿರುತ್ತೆ. ಇರುವಂಥ ಟೆಕ್ನಿಕಲ್ ಏನು ಟೀಮಲ್ಲಿ ಇರುವಂಥ ಕ್ಯಾಮ್ರಾಗಳನ್ನು ಇಟ್ಕೊಂಡು ಇದ್ದಂಥ ತಂತ್ರಜ್ಞಾನ ಬಳಸ್ಕೊಂಡು ಅದ್ಭುತವಾದ ಸಿನಿಮಾನ ತೆಗಿತಾ ಇದ್ರು. ನಮ್ಮ ಭಾಷೆಯಲ್ಲ, ಎಲ್ಲ ಭಾಷೆಯಲ್ಲೂ ಕೂಡ ಅದ್ಭುತವಾದ ಸಿನಿಮಾಗಳನ್ನ ಮಾಡ್ತಾ ಇದ್ರು. ಅದರಲ್ಲಿ ಸಾಕಷ್ಟು ಸಿನಿಮಾಗಳು ತುಂಬ ಅದ್ಭುತವಾಗಿ ಗೆಲುವನ್ನು ಸಾಧಿಸ್ತಾ ಇದ್ವು, ಕೆಲವೊಂದಷ್ಟು ಒಂದು ಮಟ್ಟಕ್ಕೆ ಹೋಗ್ತಾ ಇತ್ತು. ಇದಾದ ನಂತರ ಎಂಬತ್ತರಲ್ಲಿ ಸಾಕಷ್ಟು ಸಿನಿಮಾಗಳು ಬರುತ್ತೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು ಕ್ರಮೇಣ ಕಮ್ಮಿ ಆಗುತ್ತೆ. ಹೀಗೆ ಮುಂದುವರೆದ ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡಿಜಿಟಲ್ ಯುಗ ಪ್ರಾರಂಭ ಆಗುತ್ತೆ. ಅಂದರೆ ಇಲ್ಲಿ ತನಕ ಬೇರೆ ಬೇರೆ ರೀಲ್ಗಳನ್ನ ಉಪಯೋಗಿಸಿ ಕಲರ್ ಸಿನಿಮಾನ ಮಾಡ್ತಾಯಿದ್ರು, ಅಂದರೆ ಎಲ್ಲ ಭಾಷೆಗಳಲ್ಲೂ. ಸಾವಿರದ ಒಂಬೈನೂರ ತೊಂಬತ್ತರ ಒಂದು ಪ್ರಾರಂಭದಲ್ಲಿ ಡಿಜಿಟಲ್ ಯುಗ ಪ್ರಾರಂಭ ಆಗುತ್ತೆ. ಅಂದರೆ ಮೆಮೊರಿ ಕಾರ್ಡ್ನ ಬಳಸೋದು, ಬೇರೆ ಬೇರೆ ತಂತ್ರಜ್ಞಾನ ಬಳಸೋದು, ಹೊಸ ಕ್ಯಾಮ್ರಾಗಳನ್ನು ಬಳಸೋದು. ಅಂದರೆ ಇದಕ್ಕೂ ಹಿಂದೆ ದೊಡ್ಡ ದೊಡ್ಡ ರೀಲ್ಗಳನ್ನು ಹಾಕೋದು, ದೊಡ್ಡ ದೊಡ್ಡ ಹೆವಿ ಕ್ಯಾಮ್ರಾಗಳನ್ನು ಬಳಸಿ ಮಾಡ್ತಾಯಿದ್ರು. ಇನ್ನು ಸ್ವಲ್ಪ ಸರಳವಾಗಿ ಡಿಜಿಟಲಿ ಸೌಂಡ್ ಕರೆಕ್ಷನ್ ಆಗ್ಬೋದು, ಕಂಪ್ಯೂಟ್ರಿಂದ ಈಸಿಯಾಗಿ ಪ್ರೋಸೆಸ್ ಆಗುವಂಥ ಮೆಮೊರಿ ಕಾರ್ಡ್ ಚಿಪ್ಗಳನ್ನು ಉಪಯೋಗಿಸಿ ಸಿನಿಮಾಗಳನ್ನು ತೆಗಿತಾಯಿದ್ರು. ಅಲ್ಲಲ್ಲಿ ಒಂದು ಎರಡು ಡಿಜಿಟಲ್ ಸಿನಿಮಾಗಳು ಬರ್ತಾ ಇತ್ತು, ಅಂದರೆ ಬಹಳ ಕಮ್ಮಿ. ತೊಂಬತ್ತರ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ, ಸಿನಿಮಾ ರಂಗದಲ್ಲಿ ಬದಲಾವಣೆಗಳು ಹೆಚ್ಚಾಗುತ್ತೆ. ತಂತ್ರಜ್ಞಾನ ಆಗಿರ್ಬೋದು, ಆಡಿಯೋ ಕ್ವಾಲಿಟಿ ಆಗಿರ್ಬೋದು, ವಿಡಿಯೋ ಕ್ವಾಲಿಟಿ ಆಗಿರ್ಬೋದು, ಎಡಿಟಿಂಗ್ ಪ್ರೋಸೆಸ್ ಆಗಿರ್ಬೋದು, ಈ ರೀತಿ ಬದಲಾವಣೆಗಳು ಹೆಚ್ಚಾಗ್ತಾ ಹೋಗುತ್ತೆ. ತೊಂಬತ್ತರ ನಂತರ ಎಲ್ಲವೂ ಕೂಡ ಸಂಪೂರ್ಣವಾಗಿ ಕಲರ್ ಸಿನಿಮಾಗಳಾಗುತ್ತೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು ಬಹಳ ಕಮ್ಮಿ ಬರೋದು, ಸಾಕಷ್ಟು ನಿಂತೇ ಹೋಗುತ್ತೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ, ಎಲ್ಲವೂ ಕೂಡ ಕಲರ್ ಆಗಿರುತ್ತೆ. ಮತ್ತು ಡಿಜಿಟಲಿ ಕೂಡ ಅಪ್ಗ್ರೇಡ್ ಆಗ್ತಾ ಇರ್ತಾರೆ. ಯಾಕಂದರೆ ತೊಂಬತ್ತರ ತೊಂಬತ್ತರ ಟೈಮಲ್ಲಿ ಬಂದಂಥವ್ರು ಹೆಚ್ಚು ತಿಳಿದವರು ಮತ್ತು ಹೆಚ್ಚು ವಿಷಯಗಳನ್ನ ಅರ್ಥ ಮಾಡ್ಕೊಂಡಿರೋಂಥ ಯುವ ನಿರ್ದೇಶಕರು, ಮತ್ತು ಒಂದಷ್ಟು ಜನ ಹೊರಗಡೆಯಿಂದ ಓದಿ ತಿಳ್ಕೊಂಡು ಬಂದು ಇಲ್ಲಿ ಅದನ್ನು ಏನೋ ಪ್ರಯೋಗ ಮಾಡಿ ಸಿನಿಮಾಗಳನ್ನ ತೆಗಿತಾ ಇದ್ರು. ಹೀಗೆ ಹೊಸಬರ ಆಗಮನ, ಹೊಸ ವಿಷಯಗಳು ಸಿನಿಮಾ ರಂಗಗಳಲ್ಲಿ, ಎಲ್ಲ ಸಿನಿಮಾ ರಂಗದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ಹೆಚ್ಚಾಗಿ ನಡೆಯುತ್ತೆ, ಹೊಸ ಪ್ರಯೋಗಗಳನ್ನು ಮಾಡ್ತಾರೆ. ಹಾಗಾಗಿ ತೊಂಬತ್ತರ ನಂತರ ಡಿಜಿಟಲ್ ಸಿನಿಮಾಗಳು, ಡಿಜಿಟಲ್ ಯುಗ ಕೂಡ ಆರಂಭ ಆಗುತ್ತೆ. ಇದು ಒಂದು color ಸಿನಿಮಾದ ಒಂದು ಮಾಹಿತಿ. ಇನ್ನು color ಸಿನಿಮಾದಲ್ಲಿ ಇನ್ನೂ ಒಂದಷ್ಟು ಬದಲಾವಣೆಗಳು ಹೆಚ್ಚಾಗುತ್ತೆ. ಹೀಗೆ ಮುಂದೆ ಏನಾಗುತ್ತೆ, ಎರಡು ಸಾವಿರ ಎರಡು ಸಾವಿರ ಇಸ್ವಿಗೆ ಅಲ್ಲಿ ಅಂದರೆ ತೊಂಬತ್ತರಿಂದ ಶುರುವಾಗಿ ಎರಡು ಸಾವಿರ ಹತ್ತು ವರ್ಷಗಳೇನಿರುತ್ತೆ, ಒಂದಷ್ಟು ಪ್ರಯೋಗಗಳು, ಒಂದಷ್ಟು ಸಿನಿಮಾಗಳು ಎಲ್ಲವೂ ಕೂಡ ಬರುತ್ತೆ. ಎರಡು ಸಾವಿರದ ನಂತರ ಸಿನಿಮಾದ ಟೋನ್ ಆಗ್ಬೋದು, ಕ್ಯಾಮರಾದ ಒಂದು ಸೆರೆ ಹಿಡಿಯುವಂಥ ಕ್ಯಾಮ್ರಾಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದ ತಂತ್ರಜ್ಞಾನ ಹೆಚ್ಚಾಗಿರುತ್ತೆ. ಹಾಗೆ ಡಿಜಿಟಲ್ ಸಿನಿಮಾನ ಹೆಚ್ಚಾಗಿ ಜನ ಇಷ್ಟಪಡ್ತಾರೆ. ಹಾಗಾಗಿ ನಮ್ಮ ಕನ್ನಡದಲ್ಲಿ ಮೊದಲ ಡಿಜಿಟಲ್ ಸಿನಿಮಾ ಯಾವುದಪ್ಪ ಅಂದರೆ, ಮೊದಲ ಡಿಜಿಟಲಿ ಯಾವ ಸಿನಿಮಾ ತೆಗೆದ್ರು ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಬರುತ್ತೆ ಕನಕಾಂಬರಿ ಅಂತ. ಇದು ನಮ್ಮ ಕನ್ನಡದ ಡಿಜಿಟಲ್ ಸಿನಿಮಾ ಅಂತ ಹೇಳಲಾಗುತ್ತೆ. ಇದು ಕನ್ನಡದ ಮೊದಲ ಡಿಜಿಟಲ್ ಸಿನಿಮಾ. ಅಂದರೆ ಎಲ್ಲವನ್ನೂ ಕೂಡ ಡಿಜಿಟಲ್ ಆಗಿ ಉಪಯೋಗಿಸಿ, ಸೌಂಡ್ ಆಗಿರ್ಬೋದು, ಮೆಮೊರಿ ಕಾರ್ಡ್ ಆಗಿರ್ಬೋದು, ಕ್ಯಾಮರಾ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಎಲ್ಲವನ್ನು ಕೂಡ ಡಿಜಿಟಲಿ ಪ್ಲ್ಯಾನ್ ಮಾಡಿ ಈ ಸಿನಿಮಾನ ತೆರೆ ಮೇಲೆ ತರ್ತಾರೆ. ಈ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಹಿಟ್ಟಾಗುತ್ತೆ. ಇದಾದ ನಂತರ ಹೊಸ ಸಿನಿಮಾಗಳು, ಹೊಸ ನಿರ್ದೇಶಕರು, ಅವ್ರದ್ದೇ ಆದ ಒಂದು ಪ್ರಯೋಗ ಇತ್ಯಾದಿ ಮುಂದುವರಿತಾ ಬರುತ್ತೆ. ನಂತರ ನಿಮಗೆ ಗೊತ್ತಿದೆ, ten two thousand ten fifteen ನಂತರ ಒಂದಷ್ಟು ಬೇರೆ ಬೇರೆ ವಿಭಿನ್ನವಾದ ಸಿನಿಮಾಗಳು, ಹೊಸ ಕ್ಯಾಮ್ರಾಗಳು, ತಂತ್ರಜ್ಞಾನ, ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆಗುತ್ತೆ. ನಂತರ ಸಿನಿಮಾ ರಂಗ, ಎಲ್ಲ ಸಿನಿಮಾ ರಂಗವೂ ಕೂಡ ಬೇರೆ ಬೇರೆ ಹೊಸ ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಅದ್ಭುತವಾದ ಸಿನಿಮಾಗಳು ಬರುತ್ತೆ. ಉದಾಹರಣೆಗೆ ಬಾಹುಬಲಿ ಆಗಿರ್ಬೋದು, ಬೇರೆ ಬೇರೆ ಚಿತ್ರಗಳು, ಈ ಥರ ಅದ್ಭುತವಾದ ಒಂದು ಸಿನಿಮಾಗಳನ್ನು ಮಾಡ್ತಾರೆ. ಇದು ಒಂದು ಸಣ್ಣ ಮಾಹಿತಿ ನಿಮಗೆ. ಅಂದರೆ ಸಂಪೂರ್ಣವಾಗಿ ನಾನು color cinema ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ ನನಗೆ ತಿಳಿದಿರೋ ಹಾಗೆ. ಸೊ ಇದು ಇದಾಗಿತ್ತು color cinema ಯಾವಾಗ ಪ್ರಾರಂಭ ಆಯಿತು, ಮತ್ತು ಅದರಲ್ಲಿ ಏನೇನು ಬದಲಾವಣೆಗಳಾಯಿತು, color cinema ಬರಬೇಕಾದ್ರೆ ಎಷ್ಟು ಶ್ರಮ ಇತ್ತು, ಯಾವ ರೀತಿ ಫೇಲ್ಯೂರ್ ಆಯಿತು, ಅದರಿಂದ ಯಾವ ರೀತಿ ಸರಿಪಡಿಸ್ಕೊಂಡು ಕಲರ್ ಸಿನಿಮಾನ ತೆಗೆದುಕೊಂಡು ಬಂದರು, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಬೇರೆ ವಿಷಯನ ತಗೊಂಡು ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ. ನಮಸ್ಕಾರ.